ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಭೂಮಿ ಮನೆಯಿಂದ ಹೊರಗಡೆ ನಿಂತ್ಕೊಂಡಿರ್ಬೇಕಾದ್ರೆ ಇದ್ದಕ್ಕಿದ್ದ ಹಾಗೆ ಗುಡುಗು ಮಿಂಚು ಸ್ಟಾರ್ಟ್ ಆಗಿ ಜೋರಾಗಿ ಮಳೆ ಬರುತ್ತೆ. ಆವಾಗ ಭೂಮಿ ಹೆದರ್ಕೊಂಡು ಜೋರಾಗಿ ಅಪ್ಪ ಅಂತ ಕೂಗ್ತಾಳೆ. ಆವಾಗ ಮನೆಯಲ್ಲಿ ಎಲ್ಲರೂ ಕೂಡ ಶ್ರವಣ್, ಅಜ್ಜಿ, ಸಂಗೀತ, ಅಜಿತ್ ಅಪ್ಪ ಎಲ್ಲರೂ ಕೂಡ ಕೂತ್ಕೊಂಡಿರ್ಬೇಕಾದ್ರೆ ಶ್ರವಣ್ ಗಟ್ಟಿಯಾಗಿ ಎದ್ದು ನಿಂತ್ಕೊಂಡು ಮಗಳೇ ಅಂತ ಕೂಗ್ತಾನೆ. ನಂತರ ಶ್ರವಣ್ ಹತ್ರ ಅಜ್ಜಿ ಕೇಳ್ತಾರೆ, ಯಾಕೋ ಶ್ರವಣ್ ಎದ್ಬಿಟ್ಟು ಕೂಗ್ಬಿಟ್ಟೆ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಏನಿಲ್ಲ ಅಮ್ಮ, ಸುಮ್ಮನೆ ನೆನಪಾಯ್ತು ಅಷ್ಟೇ ಅಂತ ಹೇಳಿ ಸುಮ್ಮನೆ. ಈ ಕಡೆ ಭೂಮಿ ಮಳೆಯಲ್ಲಿ ನಿಂತ್ಕೊಂಡು ಮನೆ ಕಡೆಗೆ ಓಡಿ ಬರ್ತಿರ್ತಾಳೆ. ಆವಾಗ ಅಪೇಕ್ಷೆ ಮತ್ತು ಅಂಜು ಹೊರಗಡೆ ಬಂದು ಭೂಮಿನ ನೋಡಿ ಹೇಳ್ತಾರೆ, ಓಡಿ ಓಡಿ ಬಾ, ಇನ್ನೂ ಜಾಸ್ತಿ ಗಟ್ಟಿಯಾಗಿ ಓಡಿ ಬಾ, ಯಾಕಂದರೆ ಮನೆ ಒಳಗಡೆ ಓಡಬಹುದು ಅಲ್ವಾ, ಓಡಿ ಬಾ, ಹೇಗಿದ್ರೂ ನಿನಗೆ ಸ್ವಾಭಿಮಾನ ಮಾನ ಮರ್ಯಾದೆ ಅನ್ನೋದು ಏನೂ ಇಲ್ಲ ಅಲ್ವಾ, ಅದೇನಾದರೂ ನಿನಗೆ ಸ್ವಲ್ಪನಾದರೂ ಇದ್ದಿದ್ರೆ ಇಷ್ಟೊತ್ತಿಗೆ ನೀನು ಈ ಮನೆ ಬಿಟ್ಟು ಹಾಗೆ ಈ ಕಂಪೌಂಡನ್ನು ಬಿಟ್ಟು ಹೊರಗಡೆ ಹೋಗ್ತಿದ್ದೆ, ಆದರೆ ನೀನು ಎಲ್ಲವನ್ನು ಬಿಟ್ಟವಳು ಅಲ್ವಾ, ಅದಕ್ಕೋಸ್ಕರ ಇನ್ನೂ ಇಲ್ಲೇ ಕೂಡ ನಿಂತ್ಕೊಂಡಿದ್ದೆ ಅಂತ ಹೇಳಿದಾಗ ಭೂಮಿಗೆ ಕೋಪ ಬಂದು ಹೇಳ್ತಾಳೆ, ಏಯ್ ಸುಮ್ಮನೆ ಇದ್ದರೆ ಸರಿ, ಇಲ್ಲ ಅಂತ ಹೇಳಿದರೆ ನಾನು ಏನು ಮಾತಾಡ್ತೀನಿ ಅಂತ ಹೇಗೆ ಮಾತಾಡ್ತೀನಿ ಅಂತ ಹೇಳಿ ನಿನಗೆ ಚೆನ್ನಾಗಿ ಗೊತ್ತಲ್ವಾ. ನೋಡು, ನಾನು ಇದೇ ಮಣ್ಣಲ್ಲಿ ಮಂಡ್ಯ ಮಣ್ಣಲ್ಲಿ ಹುಟ್ಟಿದ್ದೀನಿ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಇದೇ ಮಣ್ಣಲ್ಲಿ ಇನ್ನೂ ಕೂಡ ಇದ್ದೀನಿ. ನಿನ್ನಾಗೆ ನಾನು ಕೂಡ ಫಾರಿನ್ನಲ್ಲೂ ಇನ್ನೆಲ್ಲೂ ಓದಿ ಬಂದಿದ್ದರೆ ನಿನ್ನಾಗೆ ನಾನು ಕೂಡ ಹೊರಗಡೆ ಹೋಗ್ತಿದ್ನೋ ಏನೋ, ಆದರೆ ನನಗೆ ಈ ಮಣ್ಣಿನ ಋಣನ ಹಾಗೆ ಅಷ್ಟು ಸುಲಭಕ್ಕೆ ಮರೀಲಿಕ್ಕೆ ಸಾಧ್ಯ ಇಲ್ಲ. ಈ ಮಣ್ಣು ನನಗೆ ಬರೀ ಮಾತಾಡೋದನ್ನು ಮಾತ್ರ ಕಲಿಸಿಕೊಟ್ಟಿಲ್ಲ, ಆಡಿನ ಮಾತನ್ನು ಯಾವ ರೀತಿಯಾಗಿ ಹೇಗೆ ಉಳಿಸ್ಕೊಳ್ಬೇಕು ಅನ್ನೋದು ಕೂಡ ಹೇಳಿಕೊಟ್ಟಿದೆ. ಕತ್ತಿಡ್ದು ಆಚೆ ತಳ್ಳಿದ್ರು ನಿಲ್ಲೋದಲ್ಲ, ಕತ್ತಿ ಮೇಲೆ ನಿಂತ್ಕೊಂಡು ಜೀವನ ಮಾಡೋದನ್ನು ಕೂಡ ಹೇಳಿಕೊಟ್ಟಿದೆ. ಸುಖವಾಗಿ ಸಂಸಾರ ಮಾಡು ಚಾಮುಂಡಿನೂ ಇಲ್ಲ ಇದ್ದಾಳೆ, ಗಂಡನ ಪಾದ ಬಿಟ್ಟು ಹೋಗೋಲ್ಲ ಅನ್ನೋ ಲಕ್ಷ್ಮಿನೂ ಕೂಡ ಇಲ್ಲೇ ಇದ್ದಾಳೆ. ಹರಿದು ಹೋಗು ಕಾವೇರಿನ ಅಣೆಕಟ್ಟು ತಡೆದಿರು ಹಾಗೆ ಮುಂದೆ ಹೋಗು ಈ ಭೂಮಿನ ಈ ತಾಳಿಗೆ ಕೊಟ್ಟು ಮಾತು ನನ್ನನ್ನು ತಡೆದಿದೆ. ನನ್ನನ್ನು ಇಲ್ಲಿಗೆ ಯಾರು ಕರ್ಕೊಂಡು ಬಂದಿದ್ದಾರೋ ಅವರೇ ಬಂದು ಇಲ್ಲಿಂದ ಹೊರಡು ಅಂತ ಹೇಳುವಷ್ಟರಲ್ಲಿ ನಾನು ಎಲ್ಲಿಗೂ ಹೋಗುವುದಿಲ್ಲ ಅಂತ ಹೇಳಿದಾಗ ಅಂಜು ಹೇಳ್ತಾಳೆ, ಓ ಹಾಗಾದರೆ ಅಜಿತೆ ಬಂದು ನಿನ್ನನ್ನು ಮನೆ ಒಳಗಡೆ ಕರೆದು ಆರತಿ ಮಾಡಿ ಒಳಗಡೆ ಕರ್ಕೊಳ್ತಾನೆ ಅಂತ ಭ್ರಮೆಯಲ್ಲಿದ್ದೀಯ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಭ್ರಮೆ ಅಲ್ಲ ಕಣೆ, ಆಸೆ, ನಂಬಿಕೆ ಅಂತ ಹೇಳಿದಾಗ ಅಂಜು ಹೇಳ್ತಾಳೆ, ಮನೆಯಿಂದ ಹೊರಗಡೆ ದಬ್ಬಿದ್ರು ಸಹಿತ ಇನ್ನೂ ಕೂಡ ನಿನಗೆ ಆ ಆಸೆ ಇದೆಯಾ, ಇನ್ನೂ ಕೂಡ ಆ ಆಸೆನ ಇಟ್ಕೊಂಡಿದ್ದೀಯಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ನಾವು ಕಷ್ಟದಿಂದ ಬದುಕಿರುವರು, ಹಳಸಿದ ಅನ್ನನೂ ಕೂಡ ಮೃಷ್ಟಾನ್ನ ಅಂತ ತಿಂದು ಸಂಸಾರನ ನಡೆಸೋದು ಹೇಗೆ ಅಂತ ಹೇಳಿ ತಿಳ್ಕೊಂಡವರು. ಅಂಥದ್ರಲ್ಲಿ ಫಾರಿನ್ಗೆ ಹೋಗಿ ಕಂತೆ ಕಂತೆ ಬುಕ್ಸನ್ನು ಓದಿ ಇನ್ನೊಬ್ಬರ ಜೀವನನ ಹೇಗೆ ಹಾಳು ಮಾಡೋದು ಅಂತ ಹೇಳಿ ಇನ್ನೊಬ್ಬರ ಜೀವನನ ಹಾಳು ಮಾಡ್ತಿದ್ದೀರಲ್ಲ, ಯಾರಿಗೆ ಸ್ವಾಭಿಮಾನ ಇಲ್ಲ? ನಮ್ಗ ನಿಮ್ಗ ಯಾಕೆ ಸುಮ್ಮನೆ ಇನ್ನೊಬ್ಬರ ಜೀವನನ ಹಾಳು ಮಾಡ್ತಿದ್ದೀರಾ ಹೇಳಿ ಅಂತ ಹೇಳಿ ಭೂಮಿ ಜೋರಾಗಿ ಕೇಳ್ತಾಳೆ. ಆವಾಗ ತಾಳಿ ಕಟ್ಟದ ಗಂಡ ಕುಂಟನು ಕುರುಡನು ಮೂಗನೋ ಏನು, ಆದರೆ ತಾಳಿ ಕಟ್ಟದ ಗಂಡನೇ ದೇವರು ಅಂತ ಹೇಳಿ ಅವ್ರ ಪಾದನ ಪೂಜೆ ಮಾಡುವ ನಮಗೆ ನಾಚಿಕೆ ಇಲ್ವಾ? ಆದರೆ ನಿಮಗೆ ಇನ್ನೊಬ್ಬರ ಗಂಡನನ್ನು ಹೇಗೆ ಒಳಗಾಕೊಳ್ಳೋದು, ಅವ್ರ ಗಂಡನ ಹೇಗೆ ನಮ್ಮ ಮದುವೆ ಆಗಿ ಇನ್ನೊಬ್ಬರ ಜೀವನನ ಹೇಗೆ ಹಾಳು ಮಾಡೋದು ಅಂತ ಹೇಳಿ ಪ್ರತಿ ಕ್ಷಣನೂ ಯೋಚನೆ ಮಾಡ್ತಾ ಇರ್ತೀರಲ್ವಾ? ನಿಮಗೆ ನಾಚಿಕೆ ಮಾನ ಮರ್ಯಾದೆ ಎಲ್ಲವೂ ಇದೆಯಾ? ಗಂಡನ ನೆರಳೆ ಅಂದ್ಕೊಂಡು ಮಳೆ ಗಾಳಿ ಚಳಿ ಇದ್ಯಾವುದನ್ನು ಲೆಕ್ಕಕ್ಕೆ ತಗೊಳ್ಳದೆ ಮಳೆಯಲ್ಲೇ ನಿಂತ್ಕೊಂಡು ಖುಷಿ ಪಡ್ತಾ ಇದ್ದೀನಿ. ಆದರೆ ಐಷಾರಾಮಿ ಕಾರು ಬಂಗ್ಲೆ ಅಂತ ಹೇಳಿ ಐಷಾರಾಮಿಯಾಗಿ ಬೆಳೆದವರು ಗಂಡನ ಹತ್ರ ಎಲ್ಲವೂ ಇದ್ರೂ ಕೂಡ ಗಂಡನ ಬಿಟ್ಟು ಇಲ್ಲೇ ಇದ್ದಾರೆ. ಹೇಳಿ, ಯಾವುದು ಸ್ವಾಭಿಮಾನ, ಯಾವುದು ನಾಚಿಕೆ, ಯಾವುದು ಮರ್ಯಾದೆ ಅಂತ ಹೇಳಿ ಭೂಮಿ ಮುಖದ ಮೇಲೆ ಹೊಡೆದಾಗೆ ಮಾತಾಡ್ತಾಳೆ. ಆವಾಗ ಅಪೇಕ್ಷೆಗೆ ಕೋಪ ಬಂದು ಏಯ್ ಅಂತ ಹೇಳಿ ಕಿರ್ಚಾಡ್ತಾಳೆ. ಆವಾಗ ಭೂಮಿನೂ ಕೂಡ ಏಯ್ ಅಂತ ಹೇಳಿ ಮತ್ತೆ ಕಿರ್ಚಾಡ್ತಾಳೆ. ನಂತರ ಅಂಜು ಹೇಳ್ತಾಳೆ, ಏಯ್ ಭೂಮಿ, ನೀನು ಹೇಳಿದ್ದು ಬರೀ ಕೇಳಲಿಕ್ಕೆ ಅಷ್ಟೇ ಚಂದ, ಆದರೆ ನಿಜ ಜೀವನದಲ್ಲಿ ಅದೆಲ್ಲ ಸಾಧ್ಯನೇ ಇಲ್ಲ. ಗಂಡ ಮಕ್ಕಳು ಅಂತ ಹೇಳಿ ಇಲ್ಲದೆ ಇರ್ಬೋದು, ಆದರೆ ಹಸು ಬಾಯಾರಿಕೆ ನೆರಳು ಅನ್ನೋದಿಲ್ಲದೆ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ನೀನು ನನ್ನ ಅಜಿತ್ ಬರೋದ್ರೊಳಗಡೆ ಇಲ್ಲಿಂದ ಹೊರಟೋದ್ರೆ ಸರಿ, ಇಲ್ಲ ಅಂತ ಹೇಳಿದರೆ ಬೇರೆ ಎಲ್ಲಾದರೂ ಹೋಗಿ ನಿನ್ನ ಪ್ರಾಣನ ಕಳ್ಕೊ ಅಂತ ಹೇಳಿ ಅಂಜು ಒಳಗಡೆ. ನಂತರ ಅಂಜು ಮತ್ತು ಅಪೇಕ್ಷೆ ಒಳಗಡೆ ಬಂದಾಗ ಶ್ರವಣ್ ಗಾಬರಿಯಾಗಿ ನಿಂತಿರ್ತಾರೆ. ಆವಾಗ ಅಪೇಕ್ಷೆ ಕೇಳ್ತಾಳೆ, ಏನಾಯಿತು ಮಾವ, ಯಾಕೆ ಇಷ್ಟೊಂದು ಗಾಬರಿಯಾಗಿದ್ದೀರಾ ಅಂತ ಕೇಳಿದಾಗ ಶ್ರವಣ್ ಹೇಳ್ತಾನೆ, ಏನಿಲ್ಲ ಅಂಜು, ಹೊರಗಡೆ ತುಂಬಾ ಗಾಳಿ ಮಳೆ ಬರ್ತಿದೆ, ಹೊರಗಡೆ ಇರುವವರು ಯಾರೇ ಇರ್ಬೋದು, ಆದರೆ ಒಂದು ರೀತಿಯಲ್ಲಿ ನಮ್ಮನೆ ಹುಡುಗಿನೇ ಅಲ್ವಾ, ಅದಕ್ಕೆ ಒಳಗಡೆ ಕರೆಯುವ ಅಂತ ಹೇಳಿ ಶ್ರವಣ್ ಹೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಮಾವ ಅದು ನಾವು ಜೋರಾಗಿ ಮಳೆ ಬರ್ತಿದೆಯಲ್ಲ, ಅದಕ್ಕೋಸ್ಕರ ಅವಳನ್ನು ಎಲ್ಲಾದರೂ ಮರದ ಕೆಳಗಡೆ ಅಥವಾ ಮನೆ ಕೆಳಗಡೆ ಇರಲಿ ಅಂತ ಹೇಳಿ ಹೇಳುವ ಅಂತ ಹೇಳಿ ಹೋದ್ವಿ, ಆದರೆ ಅವಳು ಅಲ್ಲಿ ಇರಲಿಲ್ಲ ಅಂತ ಹೇಳಿದಾಗ ಅಂಜನಾ ಹೇಳ್ತಾಳೆ, ಹೌದು ಹೌದು ದೊಡ್ಡಪ್ಪ, ಅವಳೆಲ್ಲೋ ಬೇರೆ ಹೋಗಿರಬೇಕು ಅಂತ ಹೇಳಿದಾಗ ಶ್ರವಣ್ ಸುಮ್ಮನಾಗ್ತಾನೆ. ನಂತರ ಎಲ್ಲರೂ ಕೂಡ ಹಾಲ್ನಲ್ಲಿ ಕೂತ್ಕೊಂಡಿರ್ತಾರೆ. ಆವಾಗ ಮನೆ ಕಾಲಿಂಗ್ ಬೆಲ್ ಆಗುತ್ತೆ. ಸಂಗೀತ ಓಡಿ ಹೋಗಿ ಡೋರನ್ನು ಓಪನ್ ಮಾಡ್ತಾಳೆ. ನಂತರ ಅಜಿತ್ನ ನೋಡಿ ಗಾಬರಿಯಾಗಿ ನಿಂತ್ಬಿಡ್ತಾಳೆ. ನಂತರ ಅಜಿತ್ ಹೇಳ್ತಾನೆ, ಅಮ್ಮ ಯಾವತ್ತೂ ಇಲ್ಲದೆ ಇರುವ ಮಳೆ ಇವತ್ತೇ ಶುರುವಾಗಬೇಕಿತ್ತ, ನಾನು ಕ್ಯಾಬಲ್ಲಿ ಬಂದುಬಿಟ್ಟೆ ಅಮ್ಮ, ಗಾಡಿನ ಸೈಡ್ ಹಾಕಿ ಕ್ಯಾಬಲ್ಲಿ ಬಂದುಬಿಟ್ಟೆ ಅಂತ ಹೇಳಿ, ಅದು ಸರಿ ಅಮ್ಮ ಭೂಮಿಯಲ್ಲಿ ಅಂತ ಹೇಳಿ ಭೂಮಿ ಭೂಮಿ ಅಂತ ಕೂಗ್ತಾನೆ. ನಂತರ ಸಂಗೀತ ಹೇಳ್ತಾರೆ, ಅಜಿತ್ ಅದು ಭೂಮಿ ಅಂತ ಹೇಳಿ ರಾಗ ಹೇಳಿದಾಗ ಅಜಿತ್ ಹೇಳ್ತಾನೆ, ಏನಾಯಿತು ಅಮ್ಮ ಭೂಮಿಯಲ್ಲಿ ಅಂತ ಹೇಳಿ ಮತ್ತೆ ಭೂಮಿ ಭೂಮಿ ಅಂತ ಹೇಳಿ ಕರಿತಾನೆ. ಆವಾಗ ಸಂಗೀತ ಹೇಳ್ತಾರೆ, ಲೋ ಅಜಿತ್, ಅದು ಭೂಮಿ ಮನೆಯಿಂದ ಹೊರಗಡೆ ಹೋಗಿದ್ದಾಳೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಏನು ಭೂಮಿ ನನಗೆ ಹೇಳ್ದೆ ಹೊರಗಡೆ ಹೋಗಿದ್ದಾಳೆ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಹೊರಗಡೆ ಹೋಗಿರುವುದಲ್ಲ, ನಾನೇ ಮನೆ ಬಿಟ್ಟು ಕಳಿಸಿರುವುದು, ಹೊರಗಡೆ ದೂಡಿರುವುದು ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಶಾಕ್ ಆಗುತ್ತೆ. ನಂತರ ಅಜಿತ್ ಅಮ್ಮನ ಹತ್ರ ಹೇಳ್ತಾನೆ, ಅಮ್ಮ ಅಂದರೆ ನಾನು ಆವಾಗ ಫೋನ್ ಮಾಡಿದಾಗ ನೀನು ಭೂಮಿ ಹೊರಗಡೆ ಇದ್ದಾಳೆ ಅಂತ ಹೇಳಿದ್ಯಲ್ಲ, ಇದೇ ಕಾರಣಕ್ಕೆ ಭೂಮಿ ಹೊರಗಡೆ ಇರೋದು ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಹೌದು ಕಣೋ, ನಾನು ಏನು ಮಾಡಲಿ, ನಾನು ಹೇಳಿದರೆ ಯಾರೂ ಕೂಡ ಈ ಮನೆಯಲ್ಲಿ ಕೇಳಲೇ ಇಲ್ಲ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಗಾಬರಿ ಆಗುತ್ತೆ. ನಂತರ ಅಜಿತ್ ಲಕ್ಷ್ಮಿಗೆ ಕಾಲ್ ಮಾಡಿ, ಲಕ್ಷ್ಮಿಕ ಸ್ವಲ್ಪ ಭೂಮಿಗೆ ಕಾಲ್ ಕೊಡಿ ಅಂತ ಹೇಳಿದಾಗ ಲಕ್ಷ್ಮಿಕ ಹೇಳ್ತಾರೆ, ಭೂಮಿ ಇಲ್ಲೇಕೆ ಬರ್ತಾರೆ ಸರ್, ಭೂಮಿ ಅಲ್ಲೇ ಅಲ್ವಾ ಇರೋದು, ನಿಮ್ಮ ಜೊತೆನೇ ಅಲ್ವಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಹಾಗಾದರೆ ನಾನು ಆಮೇಲೆ ನಿಮಗೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಕಾಲನ್ನ ಕಟ್ ಮಾಡಿ ಅಮ್ಮನ ಹತ್ರ ಕೇಳ್ತಾನೆ, ಅಮ್ಮ ಭೂಮಿ ಎಲ್ಲಿ ಅಮ್ಮ ಅಂತ ಕೇಳಿದಾಗ ಭೂಮಿ ಸಂಗೀತ ಹೇಳ್ತಾರೆ, ಗೊತ್ತಿಲ್ಲ ಕಣೋ, ಆದರೆ ಮಳೆ ಬರೋದಕ್ಕಿಂತ ಮುಂಚೆ ಇಲ್ಲೇ ಮನೆಯಿಂದ ಹೊರಗಡೆ ಇದ್ದಿದ್ಲು, ಆದರೆ ಇವಾಗ ಎಲ್ಲಿ ಹೋದ್ಲು, ಏನಾದ್ಲು ಅಂತ ಹೇಳಿ ಗೊತ್ತೇ ಇಲ್ಲ ಕಣೋ ಅಂತ ಹೇಳಿ ಹೇಳ್ತಾರೆ. ನಂತರ ಅಜಿತ್ ಕೋಪದಿಂದ ಹೊರಗಡೆ ಹೋಗ್ತಾನೆ. ಆವಾಗ ಅಪ್ಪ ಕೇಳ್ತಾರೆ, ಅಜಿತ್ ಎಲ್ಲಿಗೂ ಹೋಗ್ತಿದ್ದೀಯಾ, ಅವಳನ್ನು ನಾವೇ ಈ ಮನೆಯಲ್ಲಿ ಇರೋದು ಬೇಡ ಅಂತ ಹೇಳಿ ಹೊರಗಡೆ ಕಳಿಸಿದ್ದು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಈ ಮನೆಯಲ್ಲಿ ನನ್ನ ಹೆಂಡತಿಗೆ ಜಾಗ ಇಲ್ಲ ಅಂತ ಹೇಳಿದ ಮೇಲೆ ನೀವು ನಿಮ್ಮ ಮಗನ್ನು ಮರ್ತು ಬಿಡಿ. ಒಡೆದ್ರೆ ಪುಡಿಪುಡಿಯಾಗುವ ಕನ್ನಡಿ ಅಂತಲ್ಲ ನಮ್ಮ ಸಂಬಂಧ, ನಮ್ಮ ಸಂಬಂಧ ವಜ್ರದಷ್ಟೇ ಗಟ್ಟಿಯಾಗಿದೆ. ಈ ಮನೆಯಲ್ಲಿ ನನಗೆ ಬೆಲೆ ಇಲ್ಲ, ನನ್ನ ಹೆಂಡತಿಗೆ ಬೆಲೆ ಇಲ್ಲ ಅಂದಮೇಲೆ ನನಗೂ ಕೂಡ ಇಲ್ಲಿ ಜಾಗ ಇಲ್ಲ ಅಂತ ಹೇಳಿ ಅಜಿತ್ ಕೋಪದಿಂದ ಹೊರಗಡೆ ಓಡ್ತಾನೆ. ನಂತರ ಅಜಿತ್ ಕಣ್ಣೀರು ಹಾಕ್ತಾ ಹುಡುಕ್ತಾ ಇರೋದನ್ನು ನೋಡಿ ಸಂಗೀತನಿಗೆ ಕರಳು ಕಿತ್ತ ಬಂದ ಹಾಗೆ ಹಾಗೆ ಅಳ್ತಾ, ಪ್ಲೀಸ್ ಅಜಿತ್ ಅಳಬೇಡ, ಭೂಮಿ ಎಲ್ಲೇ ಹೋದರೂ ಬೆಳಿಗ್ಗೆ ಬರ್ತಾಳೆ, ನೀನು ಯಾಕೋ ನೀನು ತುಂಬಾ ಗಾಬರಿ ಆಗ್ತಿದ್ಯಾ ಅಂತ ಕಾಣುತ್ತೆ, ಪ್ಲೀಸ್ ಅಜಿತ್ ಅಳಬೇಡ ಅಂತ ಎಷ್ಟು ಧೈರ್ಯವಾಗಿರು ಅಂತ ಹೇಳಿ ಅಜಿತ್ಗೆ ಧೈರ್ಯವನ್ನು ತುಂಬ್ತಾರೆ. ಆದರೆ ಅಜಿತ್ ಮಾತ್ರ ಅಳ್ತಾ ಸುತ್ತೆಲ್ಲ ಓಡಿ ಓಡಿ ಭೂಮಿ ಭೂಮಿ ಅಂತ ಕಿರ್ಚುತ್ತಾನೆ. ಆದರೆ ಭೂಮಿ ಎಲ್ಲೂ ಕೂಡ ಕಾಣದೇ ಇರುವಾಗ ಮಂಡಿ ಊರಿ ಅಳಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನಂತರ ಸಂಗೀತ ಮತ್ತೆ ಅಜಿತ್ನ ಸಮಾಧಾನ ಮಾಡಿ ಮನೆ ಒಳಗಡೆ ಕರ್ಕೊಂಡು ಹೋಗಬೇಕು ಅಂತ ಹೇಳಿ ಹೊರಡ್ತಾಳೆ. ಆವಾಗ ಅಜಿತ್ಗೆ ಎರಡು ಹೆಜ್ಜೆ ಹಾಕಿದ ಮೇಲೆ ಭೂಮಿ ಇಲ್ಲೇ ಎಲ್ಲೋ ಇದ್ದಾಳೆ, ಏನೋ ಅಪಾಯದಲ್ಲಿದ್ದಾಳೆ ಅಂತ ಸೂಚಿಸಿ ಮತ್ತೆ ವಾಪಸ್ ಹಿಂದ್ಗಡೆ ಹೋಗಿ ಎಲ್ಲ ಕಡೆ ಹುಡುಕಿದಾಗ ಭೂಮಿ ಕೆಳಗಡೆ ಬಿದ್ದಿರುವುದು ಕಾಣುತ್ತೆ. ನಂತರ ಅಜಿತ್ ಓಡಿ ಹೋಗಿ ಭೂಮಿನ ಹಿಡ್ಕೊಳ್ತಾನೆ. ಹಿಡ್ಕೊಂಡು ಭೂಮಿ ಭೂಮಿ ಅಂತ ಹೇಳಿ ಮುಖನೆಲ್ಲ ಬಡಿತಾನೆ. ಆವಾಗ ಭೂಮಿಗೆ ಎಚ್ಚರಿಕೆ ಆಗದೆ ಇರುವಾಗ ಸಂಗೀತ ಮತ್ತು ಅಜಿತ್ ಇಬ್ಬರು ಕೂಡ ಅಳ್ತಾರೆ. ನಂತರ ಅಜಿತ್ಗೆ ಏನು ಮಾಡೋದು ಅಂತ ಗೊತ್ತಾಗದೆ ಭೂಮಿನ ಎತ್ಕೊಂಡು ಮನೆ ಒಳಗಡೆ ಬಂದು ರೂಮ್ ಒಳಗಡೆ ಮಲಗಿಸಿ ಡಾಕ್ಟ್ರಿಗೆ ಕಾಲನ್ನು ಮಾಡ್ತಾನೆ. ನಂತರ ಡಾಕ್ಟ್ರ್ ಬಂದು ಭೂಮಿನ ಪರೀಕ್ಷೆ ಮಾಡಿ ಇಂಜೆಕ್ಷನನ್ನು ಕೊಟ್ಟು ಹೇಳ್ತಾರೆ, ಮಳೆಯಲ್ಲಿ ತುಂಬ ನೆಂದಿರೋದ್ರಿಂದ ಜ್ವರ ಬಂದಿದೆ, ಸ್ವಲ್ಪ ಜಾಗೃತಿಯಾಗಿ ನೋಡ್ಕೊಳ್ಳಿ, ಹಾಗೆ ಒಂದು ಇಂಪಾರ್ಟೆಂಟ್ ಆಗಿರುವ ಮೆಡಿಸಿನನ್ನು ಬರೆದು ಕೊಡ್ತೀನಿ, ತಗೊಂಡು ಬನ್ನಿ ಅಂತೇಳಿ ಡಾಕ್ಟ್ರು ಮೆಡಿಸಿನ್ ಚೀಟಿಯನ್ನು ಬರ್ಕೊಟ್ಟು ಹೋಗ್ತಾರೆ. ನಂತರ ಅಜಿತ್ ಆ ಮೆಡಿಸಿನ್ ಚೀಟಿಯನ್ನು ನೋಡಿ ಶಾಕ್ ಆಗ್ತಾನೆ. ನಂತರ ಸಂಗೀತ ಏನಾಯಿತು ಅಜಿತ್ ಅಂತ ಹೇಳಿ ಮೆಡಿಸಿನ್ ಚೀಟಿ ಸಂಗೀತ ನೋಡಿದಾಗ ಸಂಗೀತನೂ ಕೂಡ ಶಾಕ್ ಆಗಿ ಸತ್ಯನಿಗೆ ಕೊಡ್ತಾರೆ. ಸತ್ಯನೂ ಕೂಡ ಅದನ್ನು ನೋಡಿ ತುಂಬಾನೇ ಶಾಕ್ ಆಗ್ತಾನೆ. ನಂತರ ಅಜಿತ್ ಅಮ್ಮನ ಹತ್ರ, ಅಮ್ಮ ನಿಜವಾಗ್ಲೂ ಏನೇನಾಯಿತು ಎಲ್ಲ ವಿಷಯನೂ ನನಗೆ ಹೇಳಮ್ಮ ಅಂತ ಹೇಳಿದಾಗ ಸಂಗೀತ ಎಲ್ಲ ವಿಷಯನೂ ಹೇಳ್ತಾರೆ. ಆವಾಗ ಅಜಿತ್ಗೆ ತುಂಬಾನೇ ಕೋಪ ಬಂದು ಶ್ರವಣ್ ಹತ್ರ ಬಂದು ನಿಂತು ಕೇಳ್ತಾನೆ, ಭೂಮಿ ನಿಮಗೆ ಏನಾಗಬೇಕು, ಮಗಳ, ಸೊಸೆನ ಅಥವಾ ರಕ್ತ ಸಂಬಂಧಿನ, ಏನಾಗಬೇಕು ಹೇಳಿ ಅಂತ ಹೇಳಿ ಅಜಿತ್ ಫೋರ್ಸ್ಫುಲಿಯಾಗಿ ಕೇಳ್ತಾನೆ. ಆವಾಗ ಶ್ರವಣ್ ಸುಮ್ಮನಾಗ್ತಾನೆ. ನಂತರ ಅಜಿತ್ ಕೇಳ್ತಾನೆ, ಈ ಮನೆ ಕೆಲಸದವಳ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಶ್ರವಣ್ ಹೇಳ್ತಾನೆ, ಅದಕ್ಕೂ ನಾನು ಒಪ್ಕೊಳ್ಳೋದಿಲ್ಲ ಅಂತ ಹೇಳಿದಾಗ, ಮತ್ತ್ಯಾಕೆ ನನ್ನ ಹೆಂಡ್ತಿನ ಈ ಮನೆಯಿಂದ ನೀವು ಹೊರಗಡೆ ಹಾಕಿದ್ರಿ, ಈ ಮನೆಯಲ್ಲಿ ಯಾವ ಸಂಬಂಧನೂ ಅವಳಿಗೆ ಇಲ್ಲ ಅಂತ ಹೇಳಿದ ಮೇಲೆ, ಈ ಮನೆ ಸೊಸೆ ಅಂತಲೂ ನೀವು ಒಪ್ಕೊಂಡಿಲ್ಲ ಅಂತ ಹೇಳಿದ ಮೇಲೆ ಅವಳನ್ನು ಈ ಮನೆಯಿಂದ ಹೊರಗಾಕುವ ಅಧಿಕಾರ ನಿಮ್ಗೆ ಯಾರು ಕೊಟ್ಟಿರುವುದು, ಆ ಬಡಪಾಯಿ ತಂಟೆಗೆ ಹೋಗದೇ ಇದ್ದರೆ ನಿಮಗೆ ತಿಂದನ್ನ ಜೀರ್ಣ ಆಗೋದಿಲ್ವಾ ಅಂತ ಕೇಳಿದಾಗ ಅಜಿತ್ ಅಪ್ಪ ಹೇಳ್ತಾರೆ, ಅಜಿತ್ ಏನು ಮಾತಾಡ್ತಿದ್ಯಾ ನೀನು ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಅಪ್ಪ ನೀವು ಸುಮ್ಮನೆ ಇದ್ದರೆ ಸರಿ, ನಾನು ಈ ದೊಡ್ಡ ಮನುಷ್ಯನ ಹತ್ರ ಮಾತಾಡ್ತಾ ಇದ್ದೀನಿ, ಅದನ್ನು ಹೊರತು ಬೇರೆ ಯಾರಾದರೂ ಮಾತಾಡಿದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದಾಗ ಮತ್ತೆ ಅಜಿತ್ ಶ್ರವಣ್ ಹತ್ರ ಕೇಳ್ತಾನೆ, ಯಾಕೆ ಈ ಮನೆಯಿಂದ ಹೊರಗಡೆ ಹಾಕಿದ್ರಿ ಭೂಮಿನ ಅಂತ ಕೇಳಿದಾಗ ಶ್ರವಣ್ ಹೇಳ್ತಾನೆ, ಅವಳಿಗೂ ಈ ಮನೆಗೂ ಯಾವ ಸಂಬಂಧನೂ ಇಲ್ಲದೆ ನಾನು ಅವಳನ್ನು ಹೊರಗಡೆ ಹಾಕಿರ್ಬೋದು, ಆದರೆ ಈ ಮನೆಗೆ ಸಂಬಂಧಪಟ್ಟಿರೋರಿಗೋಸ್ಕರ, ಈ ಮನೆ ಮಗಳಿಗೋಸ್ಕರ ನಾನು ಹುಚ್ಚುನಾಯಿನ ಹೊರಗಡೆ ಕಳಿಸಿದೆ, ನಮಗೆ ಸಂಬಂಧಪಟ್ಟವರಿಗೋಸ್ಕರ ಚಿರತೆ ಮನೆ ಒಳಗಡೆ ಬಂದರೆ ನೀನೇನು ಮಾಡ್ತೀಯ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ನನ್ನ ಹೆಂಡ್ತಿನ ಚಿರತೆ ಹುಚ್ಚುನಾಯಿ ಅಂತ ಹೇಳಲಿಕ್ಕೆ ನೀವು ಯಾರು ಅಂತ ಕೇಳಿದಾಗ ನಂತರ ಶ್ರವಣ್ ಹೇಳ್ತಾನೆ, ಗೋಡೆ ಮೇಲೆ ಮೇಲೆ ಇರಬೇಕಾದ ಹಲ್ಲಿ ಹಾಲಿನೊಳಗಡೆ ಬಿದ್ದರೆ ಏನು ಮಾಡ್ತೀಯಾ ಅಂತ ಕೇಳಿ, ಅದೆಲ್ಲ ದೂರದ ಮಾತು ಬಿಟ್ಟಾಕು, ರಕ್ತ ಕುಡಿಯೋ ಸೊಳ್ಳೆ ರಟ್ಟೆ ಮೇಲೆ ಕೂತ್ಕೊಂಡ್ರೆ ಏನು ಮಾಡ್ತೀಯ, ತೆಗೆದು ಬಿಸಾಕ್ತೀಯ ತಾನೆ? ಹಾಗೆ ನಾನು ಕೂಡ ನನ್ನ ಮಗಳಿಗೆ ಯಾರಿಂದನೂ ತೊಂದರೆ ಆಗ್ತಾ ಇದ್ರೆ ನಾನು ಅದನ್ನು ಹೊಡೆದು ಓಡಿಸ್ಲೇಬೇಕು ಅಲ್ವಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಯಾರು ಯಾರಿಗೆ ಹೊಡೆದಿರೋದು, ಯಾರು ಚಿರತೆ ಯಾರು ನರಿ ಅಂತ ಹೇಳಿ ನಿಮಗೆ ಇನ್ನೂ ಗೊತ್ತಾಗ್ಲಿಲ್ವಾ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಗೊತ್ತಿದ್ದಕ್ಕೆ ನಾನು ಈ ರೀತಿ ಮಾಡಿರೋದು, ನಿನ್ನ ಹೆಂಡತಿ ಭೂಮಿನೇ ನನ್ನ ಮಗಳು ಅಂಜನಿಗೆ ಹೊಡೆದಿರೋದು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಮೈ ಮೇಲೆ ಬಣ್ಣ ಬಣ್ಣದ ಬಟ್ಟೆ ಇದ್ದ ಮಾತ್ರಕ್ಕೆ ನೀವು ಚಿಟ್ಟೆನ ಚಿರತೆ ಅಂದ್ಕೊಂಡಿದ್ದೀರಾ ಅಂತ ಹೇಳಿದಾಗ ದೇವಿಯನಿ ಹೇಳ್ತಾಳೆ, ಅಜಿತ್ ನಮ್ಗೆ ಯಾಕೆ ನಿನ್ನ ಹೆಂಡತಿ ಭೂಮಿ ಮೇಲೆ ಕೋಪನಪ್ಪ, ಅವಳ ಮೇಲೆ ಯಾಕೆ ನಾವು ದ್ವೇಷನ ತೀರಿಸ್ಕೊಳ್ಬೇಕು ಅಲ್ವಾ, ಅವಳು ಮಾಡಿದ್ದನ್ನು ನಾವು ನೋಡಿದ್ದಕ್ಕೆ ತಾನೇ ಇಲ್ಲಿ ಎಲ್ಲರೂ ಭೂಮಿ ವಿರುದ್ಧ ಮಾತಾಡ್ತಿರೋದು ಅಂತ ಹೇಳಿದಾಗ ಅಜಿತ್ ಶ್ರವಣ್ ಹತ್ರ ಹೇಳ್ತಾನೆ, ಸರಿ ನಿಮ್ಮ ಮಾತನ್ನು ನಿಜವಾಗ್ಲೂ ಒಪ್ಕೊಳ್ಳೋದಾದರೆ ನಂದು ಒಂದು ಕಂಡೀಷನ್ ಇದೆ ಅಂತ ಹೇಳಿ, ಒಂದು ವೇಳೆ ಇವತ್ತು ನಡೆದ ಇಷ್ಟೆಲ್ಲ ರಾಧಾಂತದಲ್ಲಿ ಭೂಮಿದು ಏನೂ ತಪ್ಪಿಲ್ಲ ಅಂತ ಹೇಳಿ ಎಲ್ಲ ತಪ್ಪು ಅಂಜನಾದಂತಾದರೆ ಭೂಮಿನ ಈ ಮನೆ ಒಳಗಡೆ ಕರ್ಕೊಂಡು ಅಂಜನಾನ ಈ ಮನೆಯಿಂದ ಹೊರಗಡೆ ಹಾಕ್ತೀರಾ, ಇದನ್ನು ನಾನು ಪ್ರೂವ್ ಮಾಡಿದರೆ ನಿಮ್ಮಿಂದ ಇದು ಮಾಡಲಿಕ್ಕೆ ಸಾಧ್ಯನಾ ಮಾವ ಅಂತ ಹೇಳಿ ಅಜಿತ್ ಶ್ರವಣ್ ಹತ್ರ ಕೇಳಿದಾಗ ಶ್ರವಣ್ ಹೇಳ್ತಾನೆ, ಸರಿ ಹಾಗಾದರೆ ಇದು ಒಂದು ವೇಳೆ ಇದರಲ್ಲಿ ಭೂಮಿದು ಯಾವುದೇ ತಪ್ಪಿಲ್ಲ ಅಂತಾಗಿ ಎಲ್ಲ ತಪ್ಪು ಅಂಜನ ಕಡೆಯಿಂದ ಅಂತಾಗಿ ನೀನು ಪ್ರೂವ್ ಮಾಡಿದರೆ ನಿಜವಾಗ್ಲೂ ನಿನ್ನ ಮಾತನ್ನು ನಾನು ಒಪ್ಕೊಳ್ತೀನಿ ಅಂತ ಹೇಳಿ ಶ್ರವಣ್ ಹೇಳ್ತಾನೆ. ಆವಾಗ ಅಜಿತ್ ಹೇಳ್ತಾನೆ, ಸರಿ ಹಾಗಾದರೆ ಇವತ್ತಿಂದನೇ ನನ್ನ ಕೆಲಸನ ನಾನು ಶುರು ಮಾಡ್ತೀನಿ ಅಂತೇಳಿ ಅಜಿತ್ ಹೇಳಿದಾಗ ಸರಿ ಅಂತ ಹೇಳಿ ಮನೆಯವರೆಲ್ಲರೂ ಕೂಡ ಒಪ್ಕೊಳ್ತಾನೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ, ಅಜಿತ್ ಯಾವ ರೀತಿಯಾಗಿ ಭೂಮಿ ಸಮಸ್ಯೆನ ಸಾಲ್ವ್ ಮಾಡ್ತಾನೆ ಅಂತೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.